ನಮಸ್ತೆ ಎಲ್ಲರಿಗೂ. ಇವತ್ತು ಮೈಸೂರಿಗೆ ಹೋಗಿದ್ದೆ, ಅಲ್ಲಿ ನಮ್ಮ ವಾರ್ಗಿತ್ತಿ ಮನೆಗೆ. ಇದಕ್ಕಿಂತ ಮುಂಚೆ ಎರಡು ವಿಡಿಯೋ ಇದೆ, ಆಮೇಲೆ ಶೇರ್ ಮಾಡ್ತೀನಿ. ಅದು ಒಂದು ಅಥವಾ ಎರಡು ವಿಡಿಯೋ ಇದೆ, ಒಂದೇ ಇರಬೇಕು. ಅದಾದಮೇಲೆ ಇದು ನಾವು ಪೂಜೆ ಗೀಜೆಗೆ ಅಂತ ಹೋಗಿದ್ದು. ಪೂಜೆ ಎಲ್ಲ ಮುಗಿದ ಮೇಲೆ ಮಾರನೇ ದಿನ ನಾವು ಗಾರ್ಡನ್ ಕ್ಲೀನ್ ಮಾಡ್ತಾಯಿದ್ವಿ. ಫಸ್ಟ್ 2 ದಿನ ಮನೆ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡಿದ್ದಾಯಿತು. ಅದನ್ನು ನೆಕ್ಸ್ಟ್ ವಿಡಿಯೋಗಳಿಗೆ ಹಾಕ್ತೀನಿ. ಇಲ್ಲಿ ನಾವು ಗಾರ್ಡನ್ ನೋಡಿ ಯಾವ ಥರ ಇದೆ ಅಂತ. ಇವಳು ಅಮೆರಿಕಕ್ಕೆ ಹೋಗಿದ್ಲು ಅವ್ರ ತಂಗಿ ಜೊತೆ, 3 ತಿಂಗಳೇನೋ ಹೋಗಿದ್ಲು. ಅಲ್ಲಿಂದ ಬರೋಷ್ಟೊತ್ತಿಗೆ ಮನೆಯೂ ಗಲೀಜಾಗಿತ್ತು, ಗಾರ್ಡನ್ನು ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿತ್ತು. ಹಂಗೆ ನೀರು ಹಾಕ್ಬಿಟ್ಟು ತುಂಬ ಗಲೀಜಾಗಿದೆ. ನಾನು ನಮ್ಮ ವಾರ್ಗಿತ್ತಿ ಇದ್ವಲ್ಲ, 3 ಜನ ಸೇರಿ ಕ್ಲೀನ್ ಮಾಡೋಣ, ಪ್ರೂನ್ ಮಾಡೋವು ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ವಿ. ಅವಳು ಪಾಟು ಒಂದು ಕಡೆಯಿಂದ ಎತ್ಕೊಡ್ತಾಯಿದ್ಲು. ಅವಳು ಪಾಟ್ ಎತ್ಕೊಟ್ಟಂಗೆಲ್ಲ ನಮ್ಮ ವಾರ್ಗಿತ್ತಿ ಪ್ರೂನ್ ಮಾಡೋವೆಲ್ಲ ಮಾಡಿಕೊಡ್ತಾಯಿದ್ಲು. ನೋಡಿ ಹಿಂಗೆ ಇಬ್ಬರು ಜೊತೆ ಕೂತ್ಕೊಂಡು ಮಾಡ್ತಾಯಿದ್ವಿ. ಅವಳು ನಿಂತ್ಕೊಂಡು ಪಾಪ ನಮಗೆ ಹೆಲ್ಪ ಮಾಡ್ತಿದ್ಲು ಎಲ್ಲನೂ. ಇವಾಗ ಅವಳು ಪ್ರೂನ್ ಮಾಡಿಕೊಟ್ರೆ ನಾನು ಮಣ್ಣೆಲ್ಲ ಕ್ಲೀನ್ ಮಾಡಿ ಲೂಸ್ ಮಾಡಿ ಕೊಡ್ತಾಯಿದ್ದೆ. ಆಮೇಲೆ ಒಂದು ದಾಸವಾಳದ ಗಿಡದಲ್ಲಿ ರೆಂಬೆಗಂಟಿರೋ ಹುಳ ಬಂದಿತ್ತು ಅಂತ ಹೇಳಿದ್ನಲ್ಲ, ಅದು ಇತ್ತು. ಅದನ್ನು ಕಟ್ ಮಾಡಿ ತೆಗೆದು ದೂರ ಎಸ್ತಿದ್ದಾಯಿತು. ಅಲ್ಲಿ ಇಟ್ಟಿಗೆ ಪಟ್ಟಿಗೆ ಅಲ್ಲೆಲ್ಲ ಮಣ್ಣು ಸೇರಿತ್ತಲ್ವ, ಅದೆಲ್ಲ ತೆಗೆದು ಪೂರ್ತಿ ಗುಡಿಸ್ಬಿಟ್ಟು ಮತ್ತೆ ಇಟ್ಟಿಗೆಗಳು ಇಟ್ಬಿಟ್ಟು ನಾವು ಅಲ್ಲೆಲ್ಲ ತೊಳೆದಿದ್ದಾಯಿತು. ಆಮೇಲೆ ಗಿಡಗಳು ಹೆಂಗಂದ್ರಂಗೆ ಇಟ್ಟಿದ್ರಲ್ಲ, ಅವನ್ನು ನೀಟಾಗಿ ಜೋಡಿಸ್ಬಿಟ್ಟು, ಮಲ್ಲಿಗೆ ಗಿಡ ಒಂದು ಕಡೆ, ದಾಸವಾಳ ಗಿಡ, ಮಲ್ಲಿಗೆ ಗಿಡ ಒಂದೇ ಇದ್ದಿದ್ದು, ದಾಸವಾಳನೇ ಸ್ವಲ್ಪ ಇದ್ವು. ದಾಸವಾಳದ ಗಿಡ, ಆಮೇಲೆ ಇನ್ನು ಬೇರೆ ಶೋ ಗಿಡ, ಶಂಖಪುಷ್ಪ ಯಾವ್ಯಾವ ಇದ್ವು ಅವನ್ನೆಲ್ಲ ನೀಟಾಗಿ ಒಂದೇ ಕಡೆ ಕಾಣಂಗೆ ಮಾಡಿ ಇಟ್ಟಿದ್ದೀನಿ. ದಾರ ಕಟ್ಟೋವು ಕಟ್ತಾಯಿದ್ದೀನಿ. ಆ ಗಿಡಗಳು ರೆಂಬೆಗಳು ಹೆಂಗೆ ಬೇಕೋ ಹಂಗೆ ಜಾಗ ಇರಲಿಲ್ಲ, ಬೆಳೆದ್ಬಿಟ್ಟಿದ್ವು. ಅವನ್ನೆಲ್ಲ ಸರಿ ಮಾಡಿ ಪ್ರೂನ್ ಮಾಡಿ ಎರಡು ನೆಟ್ಟಿಗೆ ಬೆಳೆಯಂಗೆ ಅವಳು ದಾರ ಕಟ್ ಮಾಡಿ ಕೊಟ್ಟಂಗೆಲ್ಲ ನಾವು ಮಾಡ್ತಾಯಿದ್ವಿ. ಈ ಥರ ಮಾಡಿರೋವೆಲ್ಲ ಈ ಥರ ಹಿಂಗೆ ಜೋಡಿಸ್ಕೊಂಬರ್ತಾಯಿದ್ವಿ. ಜೋಡಿಸ್ಕೊಂಬಂದಾದಮೇಲೆ ಇವಿಷ್ಟು ಪಾಟ್ ಆದಮೇಲೆ ಆ ಕಡೆ ಪೂರ್ತಿ ಖಾಲಿ ಮಾಡಿ ಗುಡಿಸಿದ್ದೀನಿ. ಇಲ್ಲಿ ಮೊಗ್ಗು ಕಾಣಿಸ್ತಲ್ಲ, ಅದ್ರ ಕಟಿಂಗ್ ನನ್ನ ಹತ್ರ ಇರಲಿಲ್ಲ, ಹೂವಿಂದು ಗಿಡ ಇರಲಿಲ್ಲ, ಅದ್ರ ಕಟಿಂಗು ತಂದಿದ್ದೀನಿ. ಅದು ನೆಕ್ಸ್ಟು ನಾನು ಗಾರ್ಡನಲ್ಲಿ ನೆಡಬೇಕು ಅಂತ ಅದೊಂದೇ ತಂದಿದ್ದು, ನಾನು ಇನ್ಯಾವೂ ತರಲಿಲ್ಲ. ಇಲ್ಲಿಂದನೇ ಎಲ್ಲೋ ಕಲರ್ ದಾಸವಾಳ ತಂದಿದ್ದು. ಇವಾಗ ಅಲ್ಲಿ ಗಿಡ ಅದು ಕಾಣಿಸ್ತಾನೇ ಇರಲಿಲ್ಲ. ಇದೇ ದಾಸವಾಳ ಯಾವುವು ಅಂತ ಗೊತ್ತಾಗಲಿಲ್ಲ. 4 ಕಲರ್, ಒಂದು ರೆಡ್ ಇದೆ, ಒಂದು ಮಿರ್ಚಿ ಮಂದಾರ ಅಂತಾರಲ್ಲ ಅದೊಂದಿದೆ, ಇದೊಂದು, ಇದು 3 ಇದ್ವು. ಅವನ್ನೆಲ್ಲ ನೋಡಿ ಎಷ್ಟು ಉದ್ದುದ್ದ ಬೆಳೆದಿದ್ದಾವೆ ಅಂತ. ನಾನು ಎಲ್ಲೇವರೆಗೂ ಕಟ್ ಮಾಡು ಅಂತ ಅವಳಿಗೆ ತೋರಿಸಿದರೆ ಅವಳು ಕಟ್ ಮಾಡಿಕೊಡ್ತಿದ್ಲು. ತುಂಬ ಆಡ್ ಪ್ರೂನಿಂಗೇ ಮಾಡಿದ್ವಿ ಅಂತಲೇ ಹೇಳಬೇಕು. ಯಾಕೆಂದರೆ ತುಂಬ ಜಾಸ್ತಿ ಉದ್ದ, ಆಮೇಲೆ ಸೈಡ್ ಸೈಡೆಲ್ಲ ಬೆಳೆದ್ಬಿಟ್ಟಿದ್ವು. ಹಂಗಿಟ್ರೆ ತುಂಬ ಕಾಡು ಥರ ಆಗ್ಬಿಡುತ್ತೆ. ಕೆಳಗಡೆ ಇಟ್ಟಿರೋ ಗಿಡಗಳು ಚೆನ್ನಾಗಿ ಬೆಳೆಯಲ್ಲ ನೆರಳಿಗೆ. ಅದರಿಂದ ಹಿಂಗೆ ಮಾಡ್ತಾಯಿದ್ಲು ನೋಡಿ. ಸಿಮೆಂಟ್ ಪಾಟು, ಪ್ಲಾಸ್ಟಿಕ್ ಪಾಟು, ಬಕೀಟು ಎಲ್ಲ ಇದ್ವು, ಎಲ್ಲ ಥರದ್ದು ಇಟ್ಟಿದ್ಲು. ಆಮೇಲೆ ಅದು ಮನೆ ವರ್ಷದ್ದು ಅದನ್ನು ವೇಸ್ಟ್ ಮಾಡಿಲ್ಲ ನೋಡಿ, ವೇಸ್ಟಲ್ಲಿ ಅದಕ್ಕೂ ಮಣ್ಣು ಹಾಕಿ ಗಿಡ ಇಟ್ಟಿದ್ದಾಳೆ ನಮ್ಮ ವಾರ್ಗಿತ್ತಿ. ಅವನ್ನೆಲ್ಲ ನೋಡಿ ಕ್ಲೀನ್ ಮಾಡ್ತಾಯಿದ್ವಿ. ಅದರಲ್ಲೂ ಇದು ದಾಸವಾಳ ಮಿರ್ಚಿ ಮಂದಾರ ಅಂತಾರಲ್ಲ ಅದು ಇತ್ತು, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ರೆಡ್ ಒಂದು 4 ಕಲರ್ ಇತ್ತೇನೋ ಎಲ್ಲ ಅಷ್ಟೇ ಟೋಟ್ಲು. ಆಮೇಲೆ ಅಲೋವೆರಾ ಇತ್ತು, ದೊಡ್ಡ ಪತ್ರೆ ಇತ್ತು, ಶೋ ಗಿಡಗಳಿದ್ವು, ಆಮೇಲೆ ಶಂಖಪುಷ್ಪ, ಒಂದು ಮಲ್ಲಿಗೆ ಗಿಡ, ದೊಡ್ಡ ಮಲ್ಲಿಗೆ ಗಿಡ, ಇಷ್ಟೆಲ್ಲ ಇದ್ವು. ಎಲ್ಲ ಪ್ರೂನ್ ಮಾಡ್ಕೊಂಡಿದ್ದು ನಮ್ಮ ವಾರ್ಗಿತ್ತಿ ಮಗಳೇ ವಿಡಿಯೋ ಮಾಡಿದ್ದು. ಸ್ವಲ್ಪ ಈ ಥರ ಅಡ್ಡಡ್ಡ ಬರಂಗೆ ಮಾಡಿದ್ದಾಳೆ, ದಯವಿಟ್ಟು ಕ್ಷಮಿಸಿ ನೀವು. ಅವಳಿಗೆ ನಾನು ಹೇಳಿದೆ, ಆದರೆ ಮಾಡೋವಾಗ ಈ ಥರ ತಿರುಗಿಸಿದಾಗ ಆ ಥರ ಬಂದಿದೆ ನೋಡಿ. ಇವಾಗ ಎಷ್ಟು ಗಿಡಗಳು ತೆಗೆದು ಕ್ಲೀನ್ ಮಾಡಿದ್ವಿ, ಇನ್ನೂ ಇಷ್ಟಿದೆ. ಸುಮಾರು 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾವು ಟಿಫನ್ ಮಾಡಿ, ಸುಮಾರು 2:30 ಆಯಿತು. 2:30 3 ಗಂಟೆ ಆಯಿತು ನಾವು ಸ್ನಾನ ಮಾಡಿ ಊಟ ಮಾಡೋಷ್ಟೊತ್ತಿಗೆ 4 ಗಂಟೆ ಅನಿಸುತ್ತೆ ನೋಡಿ. ಇವಾಗ ಬ್ಯಾಗಲ್ಲಿ ಕಸ ಎಲ್ಲ ತುಂಬಿದ್ದಾಳೆ, ಮೇಲ್ಮೇಲೆ ವೇಸ್ಟೆಲ್ಲ ತುಂಬಿದ್ದಾಳೆ. ಯಾಕೆಂದರೆ ಅದೆಷ್ಟು ವೇಸ್ಟು ಈ ಚಿಕ್ಕ ಗಾರ್ಡನ್ಗೆ ಯೂಸ್ ಆಗೋಲ್ಲ. ಅದಕ್ಕೆ ಸ್ವಲ್ಪ ಏನು ಬೇಕೋ ಒಂದು ಎರಡು ಮಾತ್ರ ರೀಪಾಟ್ ಮಾಡಿದ್ವಿ, ಅದರಲ್ಲಿ ಸ್ವಲ್ಪ ವೇಸ್ಟ್ ಹಾಕಿದ್ದೀವಿ. ಇನ್ನು ಮಿಕ್ಕಿದ್ದೆಲ್ಲ ತೆಗ್ದಿದ್ದಾಯಿತು ನೋಡಿ. ಇವಾಗೆಲ್ಲ ಬಕೆಟೆಲ್ಲ ಒಂದು ಕಡೆ, ಪಾಟೆಲ್ಲ ಒಂದು ಕಡೆ, ಚಿಕ್ಕ ಬಕೆಟೆಲ್ಲ ಒಂದು ಕಡೆ ಆ ಥರ ಜೋಡಿಸಿದ್ವಿ. ಇವಾಗ ಮಲ್ಲಿಗೆ ಗಿಡ ಆ ಕಡೆ ಸೈಡ್ಗೆ ಬರಂಗೆ ಜೋಡಿಸಿದ್ವಿ. 3 ಪ್ಲಾಸ್ಟಿಕ್ಕು ಪಾಟಿದ್ದಾವೆ. ಇನ್ನೂ ಒಂದು ಬಕೆಟಲ್ಲಿ ಮಲ್ಲಿಗೆ ಗಿಡ ಇದೆ, ಅದು ಸ್ವಲ್ಪ ಇದಾಗಿತ್ತು. ಅದನ್ನು ವಾಟ್ರ್ ಬಾಟ್ಲ್ ಒಂದಿತ್ತು, ಅದನ್ನು ಕಟ್ ಮಾಡಿ ಹಾಕು ಅಂತ ಹೇಳಿದ್ವಿ. ನಮಗೆ ಟೈಮ್ ಇರಲಿಲ್ಲ, ಇಲ್ಲಾಂದರೆ ಇನ್ನೂ ಒಂದು ದಿನ 2 ದಿನ ಇದ್ದು ಅವ್ರು ರಿಪೋರ್ಟ್ ಮಾಡೋವು ಮಾಡ್ಬೋದಾಗಿತ್ತು. ಇಷ್ಟು ಮಾತ್ರ ಮಾಡಿದ್ವಿ. ಇದು ಮನಿ ಪ್ಲ್ಯಾಂಟ್ ಅಂತೂ ತುಂಬ ಬೆಳೆದ್ಬಿಟ್ಟಿತ್ತು, ಪ್ರೂನ್ ಮಾಡಿಬಿಟ್ಟು ಬಿಸಾಕಿದ್ವಿ ನೋಡಿ. ಕೆಳಗಡೆ ಇರೋ ಮಣ್ಣು ಎಲ್ಲ ಅಲ್ಲೆಲ್ಲ ಗುಡ್ಸಾದ್ಮೇಲೆ ಮಣ್ಣು ಬಂದಿದೆಯಲ್ಲ, ಆ ಮಣ್ಣು ತುಂಬ ಚೆನ್ನಾಗಿರುತ್ತೆ, ಗೊಬ್ಬರದ ಥರ ಆಗಿರುತ್ತೆ. ಅದನ್ನು ನಾವು ಇಲ್ಲಿ ಕೆಳಗಡೆ ಕಾಣಿಸ್ತಾ ಇತ್ತಲ್ಲ ಬಿಂದಿಗೆಲಿ, ಅದರಲ್ಲಿ ತುಂಬಿಟ್ಕೋ, ಯಾವಾಗಾರು ಮಣ್ಣು ಕಮ್ಮಿ ಇದ್ದಾಗ ಅದಕ್ಕೆ ಹಾಕ್ಬೋದು, ಇಲ್ಲಾಂದರೆ ಅದರಲ್ಲೇ ಒಂದು ಗಿಡ ಹಾಕ್ಬೋದು ಅಂತ ಹೇಳಿದ್ವಿ. ಅವಳು ಮಾಡ್ತಾಯಿದ್ಲು. ನಾನು ಅದೆಷ್ಟು ಪ್ರೂನೆಲ್ಲ ಆದಮೇಲೆ ಕ್ಲೀನ್ ಆದಮೇಲೆ ಬಂದೆ ಜೋಡಿಸಿ, ಅವರು ಇಟ್ಟಿಗೆ ಇಟ್ಟು ನಾನೇ ಜೋಡಿಸಿದ್ದು, ಅವೆಲ್ಲ ವಿಡಿಯೋ ಮಾಡಲಿಲ್ಲ ನಾವು. ಪಾಟ್ಗಳೆಲ್ಲ ಜೋಡಿಸಾದ್ಮೇಲೆ ಇವಳು ನೀರು ಹಾಕ್ತಾಯಿದ್ದಾಳೆ ನಮ್ಮ ಆರ್ಗಿತ್ತಿ. ನೀರು ಹಾಕ್ಬಿಟ್ಟು ಅದಕ್ಕೆಲ್ಲ ಗಿಡಗಳಿಗೆ ನೀರು ಹಾಕಿರಲಿಲ್ಲ, 2 ದಿನ ಆಗಿತ್ತು ನೀರು ಹಾಕಿರಲಿಲ್ಲ. ಮಣ್ಣು ತುಂಬ ಗಟ್ಟಿ ಇತ್ತು, ಲೂಸ್ ಮಾಡೋವಾಗ ಸ್ವಲ್ಪ ಕಷ್ಟನೇ ಆಯಿತು ಅನಿಸುತ್ತೆ. ನೀರು ಹಾಕಿ ನೀರು ಹಾಕಿ ಸುಮಾರು ಮಣ್ಣೆಲ್ಲ ಲೂಸ್ ಮಾಡಿದ್ದಾಯಿತು. ಆಮೇಲೆ ಎಪ್ಸಮ್ ಸಾಲ್ಟ್ ಇತ್ತು, ನೀರಲ್ಲಿ ಕಲಸಿ ಹಾಕು ಅಂತ ಹೇಳಿದ್ದೀನಿ. ಇವಾಗೆಲ್ಲ ಆದಮೇಲೆ ನೀರು ಹಾಕಿ ಅಲ್ಲಿ ತೊಳಿತಾ ಇದ್ದಾರೆ, ಯಾಕೆಂದರೆ ತುಂಬ ಗಲೀಜಾಗಿತ್ತಲ್ವ, ಹಂಗೆ ಬಿಟ್ಟರೆ ಆಗಲ್ಲ ಅಂತ ಓನರವರು ನೋಡ್ತಾಯಿದ್ರು ಮೇಲಿಂದ ಯಾವ ಥರ ಮಾಡ್ತೀರಾ ಏನು. ಆಮೇಲೆ ನಾನು ಅವಳು ಹೇಳಿದ್ಲು, ಇದು ನಮ್ಮ ದೊಡ್ಡಮ್ಮ ಯೂಟ್ಯೂಬರು ಒಂದು, ಇದಕ್ಕೆ ನೀವು ಗೊಬ್ಬರ ಹೆಂಗೆ ಮಾಡ್ತೀರಾ ಅಂತೆಲ್ಲ ಕೇಳ್ತಾಯಿದ್ರು. ಹೇಳ್ತಾಯಿದ್ದೆ ನಾನು ಇದನ್ನು ಕೆಲಸ ಮಾಡ್ಕೊಂಡೇ ಅವ್ರ ಹತ್ರ ಮಾತಾಡ್ತಿದ್ವಿ, ಅವ್ರ ಮೇಲೆ ಕೆಳಗಡೆ ನಾವು ಕೇಳಿ ಎಲ್ಲ ಆದಮೇಲೆ ಅವ್ರು ಖುಷಿಪಟ್ಟರು, ಎಷ್ಟು ಹೆಂಗಿದ್ದಿದ್ದು ಯಾವ ಥರ ಮಾಡಿಬಿಟ್ರಿ ನೀವು ಅಂತ. ಎಲ್ಲರೂ 3 ಜನ ಸೇರಿ ಮಾಡಿದ್ದಕ್ಕೆ ಅವತ್ತಾಗೋಯ್ತು. ಒಬ್ಬರೇ ಅಂದರೆ ತುಂಬ ಕಷ್ಟ ಆಗುತ್ತೆ ಅಷ್ಟು ಬೆಳೆದಾಗ ಗಲೀಜಿದ್ದಾಗ ಕ್ಲೀನ್ ಮಾಡೋದು ಅಂದರೆ. ಅಲ್ಲಿಗೂ ನಾವು 3 ಜನ ಇದ್ದು ಅಷ್ಟು ಟೈಮ್ ತಗೊಂತು. ಎಲ್ಲ ಆದಮೇಲೆ ಜೋಡಿಸಿರೋದು ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ, ಅರ್ಧಂಬರ್ಧ ನೋಡಿ ಕಮೆಂಟ್ ಮಾಡಬೇಡಿ ಅಂತ ಕೇಳ್ಕೊತೀನಿ ದಯವಿಟ್ಟು. ನೋಡಿ ಈಗ ಇದನ್ನು ಇನ್ನೂ ಒಂಚೂರು ಇತ್ತಲ್ವ.